Sanjevani.
Tungabhadra ಜಲಾಶಯದ ಕ್ರಸ್ಟ್ ಗೇಟ್ ಸಂಖ್ಯೆ ಹತ್ತೊಂಬತ್ತರ ಜಾಗಕ್ಕೆ ತಾತ್ಕಾಲಿಕ ಗೇಟ್ ಕೂರಿಸುವ ಪ್ರಕ್ರಿಯೆ ಆರಂಭವಾಗಿದೆ. ಮೊದಲ ಎಲಿಮೆಂಟ್ ಗುರುವಾರ ಬೆಳಿಗ್ಗೆ ಟಿಬಿ ಡ್ಯಾಂ ಆವರಣಕ್ಕೆ ಬಂದಿದ್ದು, ಕೆಲವೇ ಕ್ಷಣಗಳಲ್ಲಿ ಸ್ಟಾಪ್ ಲಾಕ್ ಗೇಟ್ ಅಳವಡಿಕೆ ಪ್ರಕ್ರಿಯೆ ಶುರುವಾಗಲಿದೆ. ಜಿಂದಾಲ್ನಿಂದ ಆಗಮಿಸಿದ ಕ್ರಸ್ಟ್ ಗೇಟ್ಗಳ ಎಲಿಮೆಂಟ್ಗಳನ್ನು ಅಣೆಕಟ್ಟಿನ ಮೇಲೆ ಹೊತ್ತೊಯ್ಯಲು ಕ್ರೇನ್ಗಳು, ನೂರಕ್ಕೂ ಹೆಚ್ಚು ಕಾರ್ಮಿಕರು ಸಿದ್ಧವಾಗಿ ನಿಂತಿದ್ದಾರೆ. ಬನ್ನಿ ಹಾಗಾದ್ರೆ ಹೇಗೆ ನಡೀತಾ ಇದೆ ಟಿಬಿ ಡ್ಯಾಂ ಗೇಟ್ ಕೂರಿಸುವಂತಹ ಕಾರ್ಯ ಅನ್ನೋದನ್ನ ನೋಡ್ಕೊಂಡು ಬರೋಣ. ಅಂದಹಾಗೆ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿ ಇಂದಿಗೆ ಆರು ದಿನಗಳು ಕಳೆದು ಹೋಗಿವೆ. ಹೀಗಾಗಿ ಅಧಿಕಾರಿಗಳಿಂದ ತಾತ್ಕಾಲಿಕ ಗೇಟ್ ಕೂರಿಸುವ ಕಾರ್ಯ ಭರದಿಂದ ಸಾಗಿದೆ. ಇದರ ಮಧ್ಯೆ ಜಲಾಶಯದ ನೀರಿನ ಮಟ್ಟವು ಕಡಿಮೆಯಾಗಿದೆ. ಆಗಸ್ಟ್ ಹನ್ನೊಂದರಿಂದ ನದಿಗೆ ನೀರು ಬಿಡಲಾಗ್ತಾ ಇದೆ. ಸಾವಿರದ ಆರುನೂರ ಮೂವತ್ಮೂರು ಅಡಿ ಎತ್ತರವಿರುವ ಜಲಾಶಯದಲ್ಲಿನ ನೀರು ಸಾವಿರದ ಆರುನೂರ ಇಪ್ಪತ್ಮೂರು ಪಾಯಿಂಟ್ ಎಪ್ಪತ್ತೊಂಬತ್ತು ಅಡಿಗೆ ಇಳಿಕೆ ಕಂಡಿದೆ. ಅಂದ್ರೆ ಡ್ಯಾಂ ಡ್ಯಾಮೇಜ್ ಆದ ಅನಾಹುತದಿಂದ ಒಂಬತ್ತು ಅಡಿ ನೀರು ಇಳಿಕೆಯಾಗಿದೆ. ಸದ್ಯ ಜಲಾಶಯಕ್ಕೆ ಮೂವತ್ತೈದು ಸಾವಿರದ ನಾಲ್ಕುನೂರ ಮೂವತ್ತೇಳು ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದಿಂದ ಒಟ್ಟು ಎಂಬತ್ತಾರು ಸಾವಿರ ಕ್ಯೂಸೆಕ್ ನೀರು ನದಿಗೆ ಬಿಡಲಾಗ್ತಾ ಇದೆ. ಈಗಾಗಲೇ ಟಿಬಿ ಬೋರ್ಡ್ ಹೊರಹರಿವು ಕಡಿಮೆಯಾಗಿದೆ. ಮೂವತ್ಮೂರು ಕ್ರಸ್ಟ್ ಗೇಟ್ಗಳ ಪೈಕಿ ಇಪ್ಪತ್ತೈದು ಗೇಟ್ ಮೂಲಕ ನೀರು ರಿಲೀಸ್ ಮಾಡಲಾಗಿದೆ. ಇಂದು ಟಿಬಿ ಬೋರ್ಡ್ ಮತ್ತೆ ನಾಲ್ಕು ಗೇಟ್ ಕ್ಲೋಸ್ ಮಾಡಿದೆ. ಇಪ್ಪತ್ತೈದು ಗೇಟ್ಗಳಿಂದ ಎಂಬತ್ತಾರು ಸಾವಿರ ಕ್ಯೂಸೆಕ್ ನೀರು ನದಿಗೆ ಹರಿಬಿಡಲಾಗಿದೆ. ಇನ್ನು ನಿನ್ನೆಯವರೆಗೂ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಕ್ಯೂಸೆಕ್ ನೀರು ಜಲಾಶಯದಿಂದ ನದಿಗೆ ಬಿಡಲಾಗಿದೆ. ಈಗಾಗಲೇ ಜಲಾಶಯದಿಂದ ನಲವತ್ತು ಟಿಎಂಸಿ ನೀರು ಹರಿದು ನದಿಗೆ ಹೋಗಿದೆ. ಜಲಾಶಯದಿಂದ ಸದ್ಯ ಅರವತ್ತೈದು ಟಿಎಂಸಿ ನೀರು ಸಂಗ್ರಹವಾಗಿದೆ. ಡ್ಯಾಂ ತಜ್ಞ ಕನ್ನಯ್ಯ ನಾಯ್ಡು ನೇತೃತ್ವದ ಮೊದಲ ಸ್ಟಾಪ್ ಗೇಟ್ ಕೂರಿಸುವಂತಹ ಕಾರ್ಯ ಆರಂಭವಾಗಿದೆ. ಇಂದು ಸಂಜೆಯ ವೇಳೆಗೆ ಗೇಟ್ ಕೂರಿಸುವಂತಹ ಕಾರ್ಯ ಬಹುತೇಕ ಮುಕ್ತಾಯ ಆಗುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಾ ಇದೆ.
ಹೌದು, ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋದ ಹಿನ್ನೆಲೆ ತೂಬಿಗೆ ಅಳವಡಿಸಲು ಸ್ಟಾಪ್ ಗೇಟ್ ನಿರ್ಮಾಣಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ಮೊನ್ನೆ ಅಷ್ಟೇ ಪೂಜೆ ನೆರವೇರಿಸಿದ್ರು. ಇದೇ ವೇಳೆ ತಜ್ಞ ಕನ್ನಯ್ಯ ನಾಯ್ಡು ಅವರ ಜತೆ ಗೇಟ್ ನಿರ್ಮಾಣದ ಕುರಿತು ಚರ್ಚೆ ಮಾಡಿದ್ರು.
ಮಧೋ ಪೂರ್ಣಂ ದಧಾತಿ ಮಧುವ್ಯೋಧಾನೀತಿ ಏಕದಾ ಬ್ರಹ್ಮಣಮುಪಹರಾಯುಸ್ತೇಜೋ ದಧಾತಿ. ಉತ್ತರ ಮಹಾಮಂಗಲ ನೀರಾಂಜನ ದೀಪಂ ದರ್ಶಯಾಮಿ.
ಇದೇ ವೇಳೆ ತಜ್ಞ ಕನ್ನಯ್ಯ ನಾಯ್ಡು ಅವರ ಜತೆ ಗೇಟ್ ನಿರ್ಮಾಣ ಕುರಿತು ಚರ್ಚೆ ಮಾಡಿದ್ರು. ಶೀಘ್ರವೇ ಗೇಟ್ ನಿರ್ಮಾಣ ಪೂರ್ಣಗೊಳಿಸಲಾಗುವುದು. ಗೇಟ್ ಅಳವಡಿಸಲು ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪೋಲಾಗ್ತಾ ಇರುವಂತಹ ನೀರನ್ನ ತಡೆಯಲು ಸರ್ವ ಪ್ರಯತ್ನವನ್ನ ಕೈಗೊಳ್ಳಲಾಗುವುದು ಎಂದು ತಜ್ಞರು ಈ ವೇಳೆ ತಿಳಿಸಿದ್ರು.
ಹಂಡ್ರೆಡ್ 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 ಪರ್ಸೆಂಟ್ ನಾನು ಇದ್ದೀನಿ, ಅಲ್ಲಿ ಡಿಪ್ಯೂಟಿ ಕಮಿಷನರ್ ಇದ್ದೀನಿ, ಎಸ್ ಪಿ ಸಾಹೇಬ್ರು ಇಲ್ಲಿದ್ದಾರೆ, ಡಿ ಸಿ ಅವರು ಇದ್ದಾರೆ. ಹಾಂ, ಭಾಳ ಖುಷಿ ಸಿ ಎಮ್. ಇವ್ರು ಇಲ್ಲಿಂದ ಕೊಪ್ಪಳ ಹೋಗೋರು ಇವ್ರದ್ದೇ ಮಾತು.
ಈ ಹಿನ್ನೆಲೆ ಗೇಟ್ ಹತ್ತೊಂಬತ್ತರ ಜಾಗಕ್ಕೆ ಕೂರಿಸಲು ಮೊದಲ ಎಲಿಮೆಂಟ್ ಗುರುವಾರ ಬೆಳಿಗ್ಗೆ ಅಣೆಕಟ್ಟಿನ ಆವರಣಕ್ಕೆ ಬಂದಿದ್ದು, ಕೆಲವೇ ಕ್ಷಣಗಳಲ್ಲಿ ಸ್ಟಾಪ್ ಲಾಗ್ ಗೇಟ್ ಅಳವಡಿಕೆ ಪ್ರಕ್ರಿಯೆ ಶುರುವಾಗಿದೆ. ಬಳ್ಳಾರಿಯ ಜಿಂದಾಲ್ನಿಂದ ಆಗಮಿಸಿದಂತಹ ಕ್ರಸ್ಟ್ ಗೇಟ್ಗಳ ಎಲಿಮೆಂಟ್ಗಳನ್ನು ಅಣೆಕಟ್ಟಿನ ಮೇಲೆ ಹೊತ್ತೊಯ್ಯಲು ಕ್ರೇನ್ಗಳು ಸಿದ್ಧವಾಗಿದ್ದು, ಗೇಟ್ ಕೂರಿಸುವ ಕಾರ್ಯ ಭರದಿಂದ ಸಾಗಿವೆ. ತುಂಗಭದ್ರಾ ಡ್ಯಾಂನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಿತ್ತು ಹೋದ ಕಾರಣಕ್ಕೆ ಮೂರು ಕಡೆ ಗೇಟ್ಗಳನ್ನ ರೆಡಿ ಮಾಡಲಾಗಿತ್ತು. ಸದ್ಯ ಜಿಂದಾಲ್ನ ಒಂದು ಕಡೆಯಿಂದ ಪ್ಲೇಟ್ಗಳನ್ನ ತರಲಾಗಿದೆ. ಡ್ಯಾಂ ಗೇಟ್ ವಿನ್ಯಾಸ ತಜ್ಞ ಎನ್ ಕನ್ನಯ್ಯ ನಾಯ್ಡು ಅವರ ಮಾರ್ಗದರ್ಶನದಲ್ಲಿ ಎಂಜಿನಿಯರ್ಗಳು ಮೊದಲ ಎಲಿಮೆಂಟ್ ಕೂರಿಸಲು ಗೇಟ್ ಬಳಿ ಎಲ್ಲಾ ತಯಾರಿಯನ್ನ ಮಾಡಿಕೊಂಡು ಕಾರ್ಯವನ್ನ ಮುಂದುವರೆಸಿದ್ದಾರೆ.